ಮೋದಿ ಅವರೇ ಹೇಳ್ತಾರೆ, 80 ಕೋಟಿ ಜನಕ್ಕೆ ನಾವು ರೇಷನ್ ಕೊಡ್ತಾ ಇದೀವಿ. ಅವರೇ ಒಪ್ಕೊಂಡಂಗಾಯ್ತು. 80 ಕೋಟಿ ಜನ ಇಡೀ ದೇಶದಲ್ಲಿ ಇನ್ನೂ ಬಡವರಿದ್ದಾರೆ ಅಂತ ಮೋದಿ ಅವರೇ ಕೇಂದ್ರ ಸರ್ಕಾರನ ಒಪ್ಕೊಂಡಂಗಾಗಿದೆ. 80 ಕೋಟಿ ಬಡವರು ಇದ್ದು ಇವ್ರು 10 ವರ್ಷದಿಂದ ಏನ್ ಮಾಡಿದ್ದಾರೆ ಅನ್ನೋದು ಇದ್ರಲ್ಲಿ ಗೊತ್ತಾಗ್ತದೆ. ಬಡವರು ಏನಕ್ಕಾದ್ರು ಬಡವ್ರ ಕೈಗೆ ಹಣ ಕೊಡ್ಲಿಲ್ಲ, ಯಾವ್ದೋ ಕಾರ್ಪೊರೇಟ್ ತೆರಿಗೆ ಅವರಿಗೆ ಮನ್ನಾ ಮಾಡಿ ಅವ್ರನ್ನ ಉದ್ಧಾರ ಮಾಡೋಕ್ಕೋಸ್ಕರ ಯಾರೋ ದೇಶಕ್ಕೆ ಒಬ್ರು ಇಬ್ರು ಇಡೀ ದೇಶದ ಶ್ರೀಮಂತರಾಗಬೇಕು, ಪ್ರಪಂಚ ಶ್ರೀಮಂತ ಆಗ್ಬೇಕು ಅನ್ನೋ ಉದ್ದೇಶಕ್ಕೋಸ್ಕರ ಇವರು ಈ ತರ ಮಾಡ್ತಾರೆ. ಇದರ ವಿರುದ್ಧ ಇಡೀ ದೇಶಾದ್ಯಂತ ಉಗ್ರವಾದ ಪ್ರತಿಭಟನೆಯನ್ನ JCTU ಕೇಂದ್ರ ಕಾರ್ಮಿಕ ಸಂಘಟನೆ ಅಡಿನಲ್ಲಿ CITU ನೇತೃತ್ವದಲ್ಲಿ ಪ್ರತಿಭಟನೆ ನಾವು ನಡೆಸ್ತೀವಿ.
ಅವ್ರಿಗೆ ಕೇಂದ್ರ ಸರ್ಕಾರ ಬೇಗ, ಆದಷ್ಟು ಬೇಗ ಅವರು ತಕ್ಷಣಕ್ಕೆ ರೈತರಂತೂ ಹೋರಾಟ ನಿಲ್ಲಿಸೋ ಪ್ರಶ್ನೆ ಇಲ್ಲ. ಯಾಕೆಂದ್ರೆ ಅವರು 2020ರಲ್ಲಿ ಏನು ಹೋರಾಟ ನಡೀತು, ಆ ಹೋರಾಟದಲ್ಲಿ ಕೇಂದ್ರ ಸರ್ಕಾರ ಹೇಳಿತ್ತು, ನಾವು ನಿಮ್ಮ ಬೇಡಿಕೆಗಳನ್ನ ಈಡೇರಿಸ್ತೀವಿ ಅಂತ. ಆದ್ರೆ ಯಾವುದೇ ಬೇಡಿಕೆಯನ್ನು ಕೂಡ ಈಡೇರಿಸಿಲ್ಲ. ಹಂಗಾಗಿ ಈ ಪ್ರತಿಭಟನೆ ಉಗ್ರವಾಗಿ ನಡೀತಾ ಇದೆ. ಅದ್ರ ಭಾಗವಾಗಿ ನಾವು ಕೂಡ ಕಾರ್ಮಿಕರಾಗಿ, ಕಾರ್ಮಿಕ ಸಂಘಟನೆಯಾಗಿ ಅದಕ್ಕೆ ಬಾಹ್ಯ ಬೆಂಬಲನೂ ಕೊಡ್ತಾ ಮತ್ತೆ ಅವ್ರ ಜೊತೆಲಿ ನಾವು ಸಂಪೂರ್ಣವಾಗಿ ಹೋರಾಟದಲ್ಲಿ ನಿಲ್ತೀವಿ.
ಏನು CITU ಕಾರ್ಮಿಕ ಸಂಘಟನೆಯಿಂದ ದೇಶಾದ್ಯಂತ ಕಾರ್ಮಿಕರ ಪರವಾಗಿ, ದೀನದಲಿತರ ಪರವಾಗಿ ಅಖಿಲ ಭಾರತ ಮಟ್ಟದಲ್ಲಿ ಸಭೆ ನಡೆಸಿ, ಕೇಂದ್ರ ಕಾರ್ಮಿಕ ಸಂಘಟನೆಗಳ ಜಂಟಿ ಸಮಿತಿ JCTU ನೇತೃತ್ವದಲ್ಲಿ ಇಡೀ ದೇಶಾದ್ಯಂತ ಏನು ಕೇಂದ್ರ ಸರ್ಕಾರ ಜಾರಿಗೆ ತರ್ತಾ ಇದೆ ಕಾರ್ಮಿಕ ಕೋಡು, ಅದರ ವಿರುದ್ಧ ಹಾಗೂ ಅಗತ್ಯ ವಸ್ತುಗಳ ಬೆಲೆ ಏನು ಏರಿಕೆ ಆಗ್ತಾ ಇದೆ ಅದ್ರ ವಿರುದ್ಧ, ಹಾಗೆ ಜನಸಾಮಾನ್ಯರಿಗೆ ಏನು ಜೀವನ ಮಾಡೋದು ತುಂಬ ಕಷ್ಟ ಇದೆ ಅದ್ರ ವಿರುದ್ಧ ಎಲ್ಲ ಒಳಗೊಂಡಂತೆ ಇಡೀ ದೇಶಾದ್ಯಂತ ಎಲ್ಲ ತಾಲೂಕು, ಜಿಲ್ಲಾ ಕೇಂದ್ರದಲ್ಲೂ ರಾಜಧಾನಿಗಳಲ್ಲೂ CITU ನೇತೃತ್ವದಲ್ಲಿ ಪ್ರತಿಭಟನೆ ನಡೀತಾ ಇದೆ. ಈ ಪ್ರತಿಭಟನೆಯನ್ನು ನಾವು ಬೆಂಗಳೂರಿನ ಫ್ರೀಡಂ ಪಾರ್ಕಲ್ಲೂ ಕೂಡ ನಡೀತಾ ಇದೆ ಫೆಬ್ರವರಿ 16ರಂದು. ಈ ಪ್ರತಿಭಟನೆಗೆ ಕಾರ್ಮಿಕ ಸಂಘಟನೆ ಮುಖಂಡರ ಹಾಗೂ ಅಸಂಘಟಿತ ಕಾರ್ಮಿಕರು, ರೈತರು, ಕೃಷಿ ಕೂಲಿಕಾರರು ಎಲ್ಲರೂ ಕೂಡ ಈ ಪ್ರತಿಭಟನೆಯಲ್ಲಿ ಭಾಗವಹಿಸ್ತಾ ಇದ್ದಾರೆ. ಪ್ರಮುಖವಾಗಿ ಕಾರ್ಮಿಕರು ಬೇಡಿಕೆಗಳು, ರೈತರ ಬೇಡಿಕೆಗಳು ಒಳಗೊಂಡಂತೆ ರೈತರ ಬೆಲೆಗಳಿಗೆ ಕನಿಷ್ಠ ಬೆಂಬಲ ಬೆಲೆ ನಿಗದಿ ಮಾಡಬೇಕು, ಅವರಿಗೆ ಸಾಲ ಮನ್ನಾ ಮಾಡಬೇಕು, ಅವರಿಗೆ ಉಚಿತ ಉಪಕರಣಗಳು ನೀಡಬೇಕು ಅಂತ ಹೇಳಿ ರೈತರ ಬೇಡಿಕೆಗಳು ಇವೆ. ಕಾರ್ಮಿಕ ಸಂಘಟನೆಗಳ ಬೇಡಿಕೆ ಏನು, ಮೋದಿ ಸರ್ಕಾರ ಲೇಬರ್ ಕೋಡ್ ತರ್ತಾ ಇದೆ, 4 ಕೋಡ್ ತರ್ತಾ ಇದೆ, ಅದನ್ನ ವಾಪಸ್ ತಗೋಬೇಕು. ಹಾಗೇನೆ ಕನಿಷ್ಠ ವೇತನ 32,000 ನಿಗದಿ ಮಾಡಬೇಕು. ಹಾಗೇನೆ ESI, PF ಏನಿದೆ ಅದನ್ನ ತೆಗೆದಾಕ್ಬಿಟ್ಟು ಅವರು ಫುಲ್ ಸ್ಯಾಲ್ರಿಗೆ ESI, PF ನಿಗದಿ ಮಾಡಬೇಕು.
ಯಾವುದೇ ಅಡೆತಡೆ ಇರಬಾರ್ದು. ಇನ್ನೂ ಹಲವಾರು ಬೇಡಿಕೆಗಳೊಂದಿಗೆ ಹಾಗೇನೆ ಸ್ಥಳೀಯ ಆನೇಕಲ್ ಕ್ಷೇತ್ರದಲ್ಲೂ ಕೂಡ 100 ಬೆಡ್ಡಿನ ESI hospital ಬೇಕು ಅಂತ ನಾವು ಸುಮಾರು ದಶಕಗಳಿಂದ ಹೋರಾಟ ಮಾಡ್ಕೊಂಡು ಬರ್ತಾ ಇದ್ದೀವಿ. ಅದು ಬೇಡಿಕೆ ಒಳಗೊಂಡಂತೆ ಇನ್ನು ಹಲವಾರು ಬೇಡಿಕೆ ಒಳಗೊಂಡಂತೆ CITU ನೇತೃತ್ವದಲ್ಲಿ, JCTU ನೇತೃತ್ವದಲ್ಲಿ ಪ್ರತಿಭಟನೆ ನಡೀತಾ ಇದೆ. ಬರ್ತಾ ಇದೀವಿ. ವಿಪರೀತ ಬೆಲೆ ಏರಿಕೆ ಆಗ್ತಾ ಇದೆ. ಹಾಗೆ ಬಡತನ ಸುಮಾರು ದೇಶದಲ್ಲಿ ಅವರೇ ಹೇಳ್ತಾರೆ, ಮೋದಿ ಅವರೇ ಹೇಳ್ತಾರೆ, 80 ಕೋಟಿ ಜನಕ್ಕೆ ನಾವು ರೇಷನ್ ಕೊಡ್ತಾ ಇದೀವಿ, ರೇಷನ್ ಅಕ್ಕಿ ಕೊಡ್ತಾ ಇದೀವಿ ಅಂತ ಹೇಳ್ತಾರೆ. ಅವರೇ ಒಪ್ಕೊಂಡಂಗಾಯ್ತು. 80 ಕೋಟಿ ಜನ ಇಡೀ ದೇಶದಲ್ಲಿ ಇನ್ನೂ ಬಡವರಿದ್ದಾರೆ ಅಂತ ಮೋದಿ ಅವರೇ ಕೇಂದ್ರ ಸರ್ಕಾರನ ಒಪ್ಕೊಂಡಂಗಾಗಿದೆ. 80 ಕೋಟಿ ಬಡವರಿದ್ದು ಇವರು 10 ವರ್ಷದಿಂದ ಏನ್ ಮಾಡಿದ್ದಾರೆ ಅನ್ನೋದು ಇದ್ರಲ್ಲಿ ಗೊತ್ತಾಗ್ತದೆ. ಬಡವರು ಏನಕ್ಕಾದ್ರು ಇವರು ಬಡವ್ರ ಕೈಗೆ ಹಣ ಕೊಡ್ಲಿಲ್ಲ, ಯಾವುದೋ ಕಾರ್ಪೊರೇಟ್ ತೆರಿಗೆ ಅವರಿಗೆ ಮನ್ನಾ ಮಾಡಿ ಅವ್ರನ್ನ ಉದ್ಧಾರ ಮಾಡೋಕ್ಕೋಸ್ಕರ ಯಾರೋ ದೇಶಕ್ಕೆ ಒಬ್ರು ಇಬ್ರು ಇಡೀ ದೇಶದ ಶ್ರೀಮಂತರಾಗಬೇಕು, ಪ್ರಪಂಚ ಶ್ರೀಮಂತ ಆಗ್ಬೇಕು ಅನ್ನೋ ಉದ್ದೇಶಕ್ಕೋಸ್ಕರ ಇವರು ಈ ತರ ಮಾಡ್ತಾರೆ. ಇದರ ವಿರುದ್ಧ ಇಡೀ ದೇಶಾದ್ಯಂತ ಉಗ್ರವಾದ ಪ್ರತಿಭಟನೆಯನ್ನ JCTU ಕೇಂದ್ರ ಕಾರ್ಮಿಕ ಸಂಘಟನೆ ಅಡಿನಲ್ಲಿ CITU ನೇತೃತ್ವದಲ್ಲಿ ಪ್ರತಿಭಟನೆ ನಾವು ನಡೆಸ್ತೀವಿ. CITU taluk ಪ್ರಧಾನ ಕಾರ್ಯದರ್ಶಿ ಸುನಿಲ್ GP.
16ನೇ ತಾರೀಕು ಚಂದಾಪುರದಲ್ಲಿ ಪ್ರತಿಭಟನೆ ಮಾಡೋದು ಅಂತೇಳಿ ರೈತರು ಮತ್ತು ಕಾರ್ಮಿಕರ ಇಶ್ಯೂಸ್ ಆಗಿ ಒಂದು ಬೆಲೆ ಏರಿಕೆ, ನಿರುದ್ಯೋಗ ಮತ್ತು ಬಂಡವಾಳದಾರರ ಪರವಾಗಿ ಕಾನೂನುಗಳನ್ನು, ಕಾರ್ಮಿಕರ ಕಾನೂನು ತಿದ್ದುಪಡಿ ಮಾಡಿದರು. ಮತ್ತು ರೈತರ ಏನು 12ನೇ ತಾರೀಕಿಂದ ದೆಹಲಿ ಉಗ್ರವಾದ ಪ್ರತಿಭಟನೆಗಳು ನಡೀತಾ ಇದೆ. ಇವತ್ತು ಕೇಂದ್ರ ಸರ್ಕಾರ ಗಮನ ಹರಿಸಬೇಕು. ರೈತರ ಬಗ್ಗೆ ಕಾಳಜಿ ಇರುವಂಥ ಸರ್ಕಾರ, ಕೇಂದ್ರ ಸರ್ಕಾರ ಕಾಳಜಿ ವಹಿಸಿ ಅವ್ರಿಗೇನು ಬೆಂಬಲ ಬೆಲೆ ಕೇಳ್ತಾ ಇದ್ದಾರೆ, ಬೆಳೆದಂಥ ಬೆಲೆಗೆ ಬೆಂಬಲ ಬೆಲೆ ಅದನ್ನು ಘೋಷಣೆ ಮಾಡಬೇಕು. ಮತ್ತು ರೈತರಿಗೆ ದೆಹಲಿಗೆ ಹೋಗೋಕ್ಕೆ ಏನು ಹಲವಾರು ಅಡೆ ತಡೆಗಳನ್ನ ನಿರ್ಮಿಸಿದ್ದಾರೆ. ಗೋಡೆಗಳು ಮತ್ತು ಸಿಮೆಂಟ್ ಕಾಂಕ್ರೀಟ್ ಹಾಕಿ, ಮುಳ್ಳು ಹಾಕಿ, ಮುಳ್ಳು ಕಂಬಿ ಹೊಡೆದು, ಮತ್ತು ಮಳೆಗಳು ಕೂಡ ರಸ್ತೆ ಹೊಡೆದು ಈ ಥರ ಇದು ಮಾಡಿದ್ದಾರೆ. ಕೇಂದ್ರ ಸರ್ಕಾರ ನಿಜವಾಗ್ಲೂ ತಲೆ ತಗ್ಗಿಸ್ಬೇಕಾಗಿರುವಂಥ ವಿಚಾರ. ಯಾಕೆಂದರೆ ರೈತರು ಈ ದೇಶದ ಬೆನ್ನೆಲುಬು. ಹಂಗಾಗಿ ರೈತರು ಇವತ್ತು ಇದ್ರೇನೆ ಈ ದೇಶ ಆರ್ಥಿಕವಾಗಿ ಬೆಳೆಯೋದು. ರೈತರು ಕಾರ್ಮಿಕರು ಇದ್ರೇನೆ ಈ ದೇಶ ಆರ್ಥಿಕವಾಗಿ ಬೆಳೆಯೋದು. ಮತ್ತು ರೈತರು ಕಾರ್ಮಿಕರು ಒಟ್ಟಾಗಿ ಹೋದರೆ ಎಲ್ಲ ಏನು ಬೇಕಾದರೂ ಸಾಧನೆ ಮಾಡ್ಬೋದು. ಹಂಗಾಗಿ ಏನು 16ನೇ ತಾರೀಕು ನಾವು ಚಂದಾಪುರದಲ್ಲಿ ಒಂದು ಮಧ್ಯಾಹ್ನ 2 ಗಂಟೆಗೆ ಪ್ರತಿಭಟನೆ ಅಂತ ಇತ್ತು. ಅನುಮತಿ ಕೂಡ ಸಿಕ್ಕಿತ್ತು. ಮತ್ತು ನಿನ್ನೆ ಸಂಜೆ ಏನು ಪೊಲೀಸ್ ಇದರಿಂದ ಹೆಬ್ಬಗೋಡಿ DSP ಕಡೆಯಿಂದ ಅದನ್ನು ರದ್ದು ಮಾಡಲಾಗಿದೆ. ಎಲೆಕ್ಷನ್ ಇರೋದ್ರಿಂದ ಹಂಗಾಗಿ ರದ್ದು ಮಾಡಿದ್ದೀವಿ ಅಂತ ಹೇಳಿದ್ರು. ಆ ತಕ್ಷಣವೇ ನಾವು ಎಲ್ಲ ನಮ್ಮ ರೈತರಿಗೂ ಮತ್ತು ಕಾರ್ಮಿಕರಿಗೂ ಎಲ್ಲರಿಗೂ ಕೂಡ ಫ್ರೀಡಮ್ ಪಾರ್ಕ್ ಬರೋಕ್ಕೆ ಹೇಳಿದ್ವಿ. ಹಂಗಾಗಿ ಆನೇಕಲ್ನ ರೈತರು ಮತ್ತು ಕಾರ್ಮಿಕರಲ್ಲಿ ವಿನಂತಿ ಮಾಡ್ಕೊತೀವಿ. ನಾಳೆ ಏನು ಪ್ರತಿಭಟನೆ ಫ್ರೀಡಮ್ ಪಾರ್ಕಲ್ಲಿ ನಡೀತಿದೆ, SKM ಮತ್ತೆ JCTU ವತಿಯಿಂದ, SKM ಅಖಿಲ ಭಾರತ ಕಿಸಾನ್ ಸಭಾ ಮತ್ತೆ ಕಾರ್ಮಿಕ ಸಂಘಟನೆಗಳು ಜಾಯಿಂಟ್ ಏನು ಪ್ರತಿಭಟನೆ ಇದೆ. ದೇಶವ್ಯಾಪ್ತಿ ಇದು ನಡೀತಾ ಇದೆ. ಅದ್ರ ಭಾಗವಾಗಿಯೇ ಡೆಲ್ಲಿಯಲ್ಲಿ ಪ್ರತಿಭಟನೆಗೆ ಅಂತ ಪಂಜಾಬ್, ಹರಿಯಾಣ, ಛತ್ತೀಸ್ಗಢ ಈ ಕಡೆಯಿಂದ, ಈ ಭಾಗದಿಂದ ಟ್ರ್ಯಾಕ್ಟರ್ ರ್ಯಾಲಿ ಮುಖಾಂತರ ಏನು ಬರ್ತಾ ಇದ್ದಾರೆ, ಅವರಿಗೆ ಕೇಂದ್ರ ಸರ್ಕಾರ ಬೇಗ, ಆದಷ್ಟು ಬೇಗ ಅವರು ತಕ್ಷಣಕ್ಕೆ ರೈತರಂತೂ ಹೋರಾಟ ನಿಲ್ಲಿಸೋ ಪ್ರಶ್ನೆ ಇಲ್ಲ. ಯಾಕೆಂದ್ರೆ ಅವರು ಹೋದ್ ಸರಿ 2020ರಲ್ಲಿ ಏನು ಹೋರಾಟ ನಡೀತು, ಆ ಹೋರಾಟದಲ್ಲಿ ಕೇಂದ್ರ ಸರ್ಕಾರ ಹೇಳಿತ್ತು, ನಾವು ನಿಮ್ಮ ಬೇಡಿಕೆಗಳನ್ನ ಈಡೇರಿಸ್ತೀವಿ ಅಂತ. ಆದರೆ ಯಾವುದೇ ಬೇಡಿಕೆಯನ್ನು ಕೂಡ ಈಡೇರಿಸಿಲ್ಲ. ಹಂಗಾಗಿ ಈ ಪ್ರತಿಭಟನೆ ಉಗ್ರವಾಗಿ ನಡೀತಾ ಇದೆ. ಅದರ ಭಾಗವಾಗಿ ನಾವು ಕೂಡ ಕಾರ್ಮಿಕರಾಗಿ, ಕಾರ್ಮಿಕ ಸಂಘಟನೆಯಾಗಿ ಅದಕ್ಕೆ ಬಾಹ್ಯ ಬೆಂಬಲನೂ ಕೊಡ್ತಾ, ಮತ್ತೆ ಅವ್ರ ಜೊತೆಲಿ ನಾವು ಸಂಪೂರ್ಣವಾಗಿ ಹೋರಾಟದಲ್ಲಿ ನಿಲ್ತೀವಿ. ಅದು ಉಗ್ರ ಹೋರಾಟ ಏನಾದರೂ ಅದೇ ಅದೇ ರೀತಿ ಕಂಟಿನ್ಯೂ ಆದ್ರೆ, ಸರ್ಕಾರ ಬಗ್ಗಿಲ್ಲ ಅಂದ್ರೆ ಆನೇಕಲ್ಲಲ್ಲೂ ಕೂಡ ಒಂದು ರೈತ ಸಂಘಟನೆಗಳು ಮತ್ತೆ ಕಾರ್ಮಿಕ ಸಂಘಟನೆಗಳು, ಎಲ್ಲ ಪ್ರಗತಿಪರ ಸಂಘಟನೆಗಳನ್ನು ಒಳಗೊಂಡಂತೆ ಒಂದು ಇಲ್ಲೂ ಕೂಡ ಒಂದು ಸಮಾವೇಶ ಮಾಡಿ ಒಂದು ಧರಣಿ, ದೊಡ್ಡ ಸಂಖ್ಯೆಯಲ್ಲಿ ಧರಣಿಯನ್ನು ಕೂಡ ಮಾಡೋಕೆ ಒಂದು ವ್ಯವಸ್ಥೆ ಮಾಡ್ಕೊತಾ ಇದ್ವಿ. ಎಲೆಕ್ಷನ್ ಇರೋದ್ರಿಂದ, ಶಿಕ್ಷಕರ ಕ್ಷೇತ್ರದ ಚುನಾವಣೆ ಇರೋದ್ರಿಂದ ನಾಳೆ ನಡೆಯುವಂಥ ಕಾರ್ಯಕ್ರಮ, ನಾಳೆ ನಡೆಯುವಂಥ ಹೋರಾಟ ಬೆಂಗಳೂರಿಗೆ ಫ್ರೀಡಂ ಪಾರ್ಕ್ಗೆ ಶಿಫ್ಟ್ ಆಗಿದೆ. ಹಂಗಾಗಿ ಎಲ್ಲ ರೈತರು, ಕಾರ್ಮಿಕರು ಈ ಪ್ರತಿಭಟನೆಯಲ್ಲಿ ಭಾಗವಹಿಸಬೇಕು ಅಂತೇಳಿ ವಿನಂತಿ ಮಾಡ್ತೀನಿ.